ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಮೋದಿ ಮುಖ ನೋಡಿ ಮತ ಹಾಕಿದ್ರೆ ನಿಮ್ಮ ಹೊಟ್ಟೆ ತುಂಬೋದಿಲ್ಲ. ಬಿಜೆಪಿ ವಿರುದ್ಧ ಡಾಕ್ಟರ್ yatindra siddaramaiah ವಾಗ್ದಾಳಿ ನಡೆಸಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಸಂಸದರಾಗಿ prahlad joshi ಅವರು ಆಯ್ಕೆಯಾಗಿದ್ದಾರೆ. ಅದರ ಅಧಿಕಾರದ ದರ್ಪವನ್ನ ಅವರು ತೋರಿಸ್ತಾ ಇದ್ದಾರೆ. ಬರ ಪರಿಹಾರದ ವಿಚಾರದಲ್ಲಿ ಮೋದಿಯನ್ನ ಜೋಶಿ ಇಲ್ಲಿವರೆಗೂ ಪ್ರಶ್ನೆನೇ ಮಾಡಿಲ್ಲ. ಯಾಕೆ ಪ್ರಶ್ನೆ ಮಾಡಲಿಲ್ಲ? ರಾಜ್ಯಕ್ಕೆ ನಿರಂತರವಾಗಿ ಅನ್ಯಾಯ ಆದ್ರೂ ಕೂಡ prahlad joshi ಇಲ್ಲಿವರೆಗೂ ಕೂಡ ಧ್ವನಿ ಎತ್ತಿ ಮಾತನಾಡಿಲ್ಲ. ಕುಂದಗೋಳದಲ್ಲಿ ಬಿಜೆಪಿ ವಿರುದ್ಧ yatindra siddaramaiah ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮೋದಿ ಏನು ಮಾಡಿಲ್ಲ, ಕೊಟ್ಟಂತ ಒಂದು ಭರವಸೆಗಳನ್ನು ಕೂಡ ಈಡೇರಿಸಿಲ್ಲ. ವಿದೇಶದಿಂದ ಕಪ್ಪು ಹಣ ತರ್ತೀವಿ ಅಂತಂತಂದ್ರು, ಎಲ್ಲರ ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತಂತಂದ್ರು, ಹದಿನೈದು ಲಕ್ಷ ರೂಪಾಯಿ ಹಾಕ್ಲಿಲ್ಲ. ಹಣ ಹಾಕೋದು ಬೇಡ, ಕಪ್ಪು ಹಣ ಕೂಡ ಅವ್ರು ವಾಪಸ್ ತರಲಿಲ್ಲ. ಅದೇ ರೀತಿ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂತಂದ್ರು, ರೈತರ ಆದಾಯ ದುಪ್ಪಟ್ಟು ಆಗಿಲ್ಲ. ಆದ್ರೆ ಮೂರ್ ಪಟ್ಟಾಗಿದ್ದು ಯಾವ್ದು? ಗೊಬ್ಬರ ಮತ್ತೆ ಕೀಟನಾಶಕಗಳ ಬೆಲೆ. ಅದೇ ರೀತಿ ನಿರುದ್ಯೋಗ ಹೋಗ್ಲಾಡಿಸ್ತೀವಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂತಂದ್ರು, ಉದ್ಯೋಗ ಸೃಷ್ಟಿ ಆಗಿಲ್ಲ. ಬದಲಾಗಿ ಇವತ್ತು ವಾಸ್ತವ ಏನಪ್ಪಾ ಅಂತಂತಂದ್ರೆ, ಭಾರತದಲ್ಲಿ ನಾವು ಯಾವ ನೋಡದಿರೋಷ್ಟು ನಿರುದ್ಯೋಗ ಇವತ್ತು ನಮ್ಮನ್ನ ಕಾಡ್ತಾ ಇದೆ. ಅದ್ರ ಮೇಲೆ ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ? ಕೇಂದ್ರ ಸರ್ಕಾರದಲ್ಲಿ ಲಕ್ಷಾಂತರ ಉದ್ಯೋಗಗಳು ಬಾಕಿ ಇದಾವೆ, ಖಾಲಿ ಇದಾವೆ, ಅದನ್ನ ಭರ್ತಿ ಮಾಡ್ತಿಲ್ಲ. ನಮ್ಮ congress ಪಕ್ಷ ಕಟ್ಟಿ ಬೆಳೆಸಿದಂತ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು ಬಿ ಎಸ್ ಎನ್ ಎಲ್ ಇರ್ಬೋದು, ಬಿ ಎಚ್ ಇ ಎಲ್ ಇರ್ಬೋದು, ಎಚ್ ಎಲ್ ಇರ್ಬೋದು, ಏರ್ ಇಂಡಿಯಾ ಇರ್ಬೋದು, ಎಲ್ಲನೂ ಇವತ್ತು ಶ್ರೀಮಂತರ ಪಾಲ್ ಮಾಡ್ತಿದ್ರೆ ಖಾಸಗೀಕರಣ ಮಾಡಿ ಮತ್ತೆ ಉದ್ಯೋಗ ಸೃಷ್ಟಿ ಎಲ್ಲ ಆಗುತ್ತೆ. ಹಾಗಾಗಿ ಮೋದಿ ಕೊಟ್ಟಂತ ಯಾವ ಭರವಸೆಗಳನ್ನು ಕೂಡ ಈಡೇರಿಸಿಲ್ಲ. ಅವ್ರು ಚುನಾವಣೆಗಿಂತ ಮತ್ತೆ ಕೊಟ್ಟಂತ ಎಲ್ಲ ಭರವಸೆಗಳು ಕೂಡ ಬರೀ ಸುಳ್ಳು ಭರವಸೆಗಳಾಗಿವೆ. ಇಪ್ಪತ್ತು ವರ್ಷದಿಂದ ಇಲ್ಲಿ prahlad joshi ಅವರು ಸಂಸದರಾಗಿದ್ದಾರೆ. ಇಪ್ಪತ್ತು ವರ್ಷದಿಂದ ಅವರು ಸಂಸದರಾಗಿ ಅಧಿಕಾರದ ದರ್ಪ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಅವ್ರನ್ನ ಮನೆಗೆ ಕಳಿಸಿದ್ರೆ ಮತ್ತೆ ಅವ್ರ ಮದ ಇಳಿಯೋದು, ಅವ್ರ ದರ್ಪ ಇಳಿಯೋದು. ಇವತ್ತು ಕರ್ನಾಟಕಕ್ಕೆ ಎಷ್ಟು ಅನ್ಯಾಯ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ನಮ್ಗೆ ತೆರಿಗೆ ಪಾಲದಲ್ಲಿ ಅನ್ಯಾಯ ಆಗ್ತಿದೆ. ನೀವೆಲ್ಲ ತೆರಿಗೆ ಕಟ್ತೀರಾ ಕೇಂದ್ರ ಸರ್ಕಾರಕ್ಕೆ, ನೀವೆಲ್ಲ ತೆರಿಗೆ ಕಟ್ಟಿ ನೂರು ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ನಮಗೆ ವಾಪಸ್ ಬರೋದು ಬರೀ ಹನ್ನೆರಡು ರೂಪಾಯಿ, ಹದಿಮೂರು ರೂಪಾಯಿ. ಅದೇ ಬಿಜೆಪಿ ಸರ್ಕಾರ ಇರುವಂತ ಉತ್ತರ ಭಾರತದ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಅವ್ರು ನೂರು ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರ ಅವರಿಗೆ ಮುನ್ನೂರು ರೂಪಾಯಿ ಕೊಡ್ತಾ ಇದೆ. ಯಾತಕ್ಕೆ ಈ ತಾರತಮ್ಯ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ prahlad joshi ಯಾವತ್ತಾದ್ರೂ ಮೋದಿಯವರನ್ನ ಪ್ರಶ್ನೆ ಮಾಡಿದಾರಾ?